ರಂಗು ರಂಗಿನ ಈ ಜಿಂಕೆ.
ಈ ಸಾರ್ಥಿ ಹತ್ತಿರ ಇರೋ 20 ಲಕ್ಷ ರೂಪಾಯಿ ದುಡ್ಡು ಉಳಿಬೇಕಂತ ಪ್ಲಾನ್ ಮಾಡಿದೆ. ಏನ್ ಮಾಡೋದು? ಹೇಗಾದ್ರೂ ಪ್ಲಾನ್ ಮಾಡಿ ಈ ನಮೂನೆ ವಿಷ ಹಾಕಿನಿ. ಇರ್ಲಿ ಇರ್ಲಿ ಇರ್ಲಿ, ಹೆಣ್ಣಿಗೆ ಮರಳಾಗುವಲ್ಲ ಅಂತಾರೆ. ಇರ್ಲಿ ಇರ್ಲಿ, ಸ್ವಲ್ಪ ನಾನು ಹೋಗಿ ಬರ್ತೀನಿ.
ಅಲ್ರಿ, ಅದ್ಯಾವದ ಚಂಗು ಚಂಗಂದು ಆರು ಇದು ಹಳೆ ರೆಕಾರ್ಡ್ ಯಾರು ಕೇಳ್ತಾರೆ ನಿಮಗೆ?
ಮತ್ತಿನ್ನೆಂತ ರೆಕಾರ್ಡ್ ಆಡ್ಬೇಕು?
ನೀನು ರೆಕಾರ್ಡ್ ಹೇಳಿದ್ರೆ ನಮ್ಮ ವೀರಭದ್ರಿ ಮಾವ ಅಲ್ಲಿಂದ ಓಡಿ ಒಂದು ಅಗ್ರಿ ನೋಡ್ಬೇಕು.
ಹೌದಾ?
ಇನ್ನ ನಮ್ಮ ಕರೂರು ಪಂಪಂಗೊಂಡು ಮಾವ ಹೊಸ್ತಾಗ ಮೀಸೆ ತಿರುಗಿ ನೋಡ್ಬೇಕು. ಹಂಗಿರ್ಬೇಕು ರೆಕಾರ್ಡ್.
ಹೌದಾ?
ಹಾ,
ಓಹೋ, ಪ್ರೇಮ ಕಾಶ್ಮೀರ ಆಡ್ಲಾ?
ಯಾವ್ದೊಂದು ಹಾಡು, ಅದು ಹಳೆ ರೆಕಾರ್ಡ್.
ಅದೇ ಹಳೆ ಹಾಡು.
ಹಾ,
ಮತ್ತಿನ್ಯಾವ್ದು ಹಾಡು ಹೇಳ್ಬೇಕು ಸರ್ತಿ?
ಯಾವುದು ನಮಗೆ ಗೊತ್ತಾಗೋಲ್ದು, ರೊಟ್ಟು ಹೊಸದಾಡು.
ಆ
ಸರಳ ಅಂತ ಹಾಡು.
ಸರಳ ಸರಳ ನಾನು ಆಡೋದಲ್ಲ, ನೀವ್ ಆಡೋದು.
ಹಾ,
ಸರಸಕ್ಕೆ ಬಾರಿ.
ಬಾರಿ
ಹಾ ಹೇಳ್ರಿ.
ಸರಸಕ್ಕೆ ಬಾರಿ.
ಆಹಾ ರಮಣ, ಈ ತಾಣವನ್ನು ನೋಡಿದೀಯಾ?
ನೋಡಿದೆ.
ಏನನ್ನು ನೋಡಿದೆ?
ಗೆದ್ದ ಹುಮ್ಮಿನಲ್ಲಿ ಒಳನುಗ್ಗುವ ಬಿಳಿ ಮಾನವರನ್ನು ನೋಡಿ, ಗೆದ್ದರೂ ಗೆದ್ದಲಿಡಿದಂತಿರುವ ಕರಿ ಮೂತಿಯನ್ನು ನೋಡಿ, ಗೆದ್ದಿರುವನೆಂದು ಈ ಕೊಂಬೆಯಿಂದ ಆ ಕೊಂಬೆಗೆ, ಆ ಕೊಂಬೆಯಿಂದ ಈ ಕೊಂಬೆಗೆ ಆರುವ ಆ ಕೆಂಪು ಕೋತಿ ಕಂಡೆ.
ನಿಜ ಹೇಳು, ಮತ್ತಿನ್ನೇನು ಕಂಡೆ?
ನಿಜವ ನೋಡಿಯಲೆ ನನ್ನಾಣಿನಲ್ಲೇ ಪ್ರೀತಿಯ ರಂಗು ಎಲ್ಲಿದೆ? ನಿಜವ ನೋಡಿಯಲೆ ನನ್ನಾಣಿನಲ್ಲೇ ಪ್ರೀತಿಯ ರಂಗು ಎಲ್ಲಿದೆ? ಪ್ರೀತಿಯ ರಂಗು ಬಾನಿನ ರಂಗು ಕಂಪನು ಚೆಲ್ಲುತ್ತಿದೆ. ಇದೇ ಕಂಡಿದ್ದು.
ಆಹಾ, ಎಂತ ಅರಮನೆಯಲ್ಲಿ ಕರೆದುಕೊಂಡು ಬಂದೆ ನನ್ನ ರಾಜ.
ಅರಮನೆ
ಅರಸ, ಎಂತ ಅರಮನೆಯನ್ನು ಕರ್ಕೊಂಡು ಬಂದಿದ್ಯಾ ಅರಸ? ಸರಸ ಆಡೋಡವೇ
ಇದು ಸರಸಾಡೋದಕ್ಕೆಲ್ಲ, ಕನ್ನಡ ಕೆಲಸವನ್ನು ಮಾಡಿಕೊಡೋದಕ್ಕೆ.
ಮತ್ತೆ
ಆ ಕೆಂಗಲ್ ಕಟ್ಟಿಸಿದ ಅರಮನೆ ಪುರುಸೊತ್ತಿಲ್ಲದೆ ರಶಿಂದ ತುಂಬಿ ಹೋಗಿದೆ. ಇನ್ನು ಸರಸಕ್ಕೆ ಪುರುಸೊತ್ತೆಲ್ಲಿದೆ?
ಸ್ಥಳ ಅವಕಾಶ ಸಿಗೋದಿಲ್ವೇ?
ಇದೇನ್ ಸ್ಥಳ ಅವಕಾಶ ಸಿಗಕ್ಕೆ ನನ್ನ ಧರ್ಮಸ್ಥಳ ಅನ್ಕಂಡೆ ನೀನು?
ಅಲ್ಲ, ಬಿಳಿ ಬಟ್ಟೆಯನ್ನು ಉಟ್ಟು ಒಳಗೆ ಹೋಗುತ್ತಿರುವ ಜನಕ್ಕೆಲ್ಲ ಪ್ರವೇಶವಿದೆ, ನಮ್ಮಂತರಿಗೆ ಹೋಗ್ಲಿಕ್ಕೆ ಯಾಕೆ ಪ್ರವೇಶವಿಲ್ಲ?
ಕಂಡವರಿಗೆ ದರ್ಶನ ಕೊಡೋದಕ್ಕೆ ಇದು ಧರ್ಮಸ್ಥಳ ಅಲ್ಲ ಅಂತ ಹೇಳ್ತೇನೆ.
ಮತ್ತಿನ್ಯಾವ ಸ್ಥಳ ಅಂತ ಕೇಳ್ತಾ ಇದ್ದೀನಿ.
ಇದು ಕರ್ಮಸ್ಥಳ. ಆ ದಾಸು ಕಟ್ಟಿಸಿದ ಸಾಧು, ಇದು ಕರ್ಮಸ್ಥಳ.
ಸಾಧು ಸಂತರಂದ್ರೆ ನಮಗೇನು ತಿಳಿಯದು ನೋಡಿ.
ಹೇಳ್ರಿ.
ನಾವು ಹೆಣ್ಣು
ಹೌದು, ಗೊತ್ತ.
ಅಡೆದರೆ ಮತ್ತೆ ನಿಮ್ಮ ಮಾತು ಕೇಳಿ ನಿಮಗೆ ಹೆಣ್ಣು ಕೊಡಬೇಕು ಅನ್ನೋ ತರ ನಿಮ್ಮ ಮಾತುಗಳಿರಬೇಕು.
ನಿಮ್ಮಮ್ಮ ಆಡಿದು ಕೊಟ್ಟು ಈ ಎಣ್ಣೆ ನನಗೆ ಸಾಕು, ಇನ್ಯದಕ್ಕೆ ಕೊಡ್ತೀರಿ ಬೇರೆ ಎಣ್ಣೆ?
ಛೇ ಛೇ, ನಿಮ್ಮ ಮಾತು ಕೇಳಿ ನನಗೆ ಸಿಟ್ಟು ಬಂತು, ನಾನು ಬಿಂಕ ತೋರಿಸಿದೆ.
ಬಿಡು ನೀ ಬಿಂಕದ
ರಮಣ,
ರಮಣಿ,
ಆ ಅರಮನೆಯಲ್ಲಿ ಒಮ್ಮೆ ಒಮ್ಮೆ ಆದ್ರೂ ಹೋಗಬೇಕಂತ ತುಂಬಾನೇ ಆಸೆ ಆಗ್ತಿದೆ ರಮಣ.
ಎಣ್ಣಿಗೆ ತರವಲ್ಲ ಆಸೆ, ವೇಷಗಾರನಿಗೆ ತರವಲ್ಲ ಮೀಸೆ.
ಇಲ್ಲ, ನಾನು ಒಮ್ಮೆ ಆದ್ರೂ ಅರಮನೆಗೆ ಹೋಗಲೇಬೇಕು, ಹೋಗಲೇಬೇಕು, ಹೋಗಲೇಬೇಕು.
ನಾನು ಹೋಗ್ಲೇಬೇಕು ಹೋಗ್ಲೇಬೇಕಂದ್ರೆ ಹೋಗು. ನಿನ್ನ ದ್ರೌಪದಿನ ಯಾವ್ದಂಗ ಯಾವ್ದಾದ್ರು ಬಿಡ್ತಾರೆ ಸೀರೆನ.
ಏಕೆ? ನಾನು ಅದೇನು ಕೌರವರ ಅರಮನೆ, ನಾನು ದ್ರೌಪದಿಯಾಗಿ ಅವರನ್ನ ಸೀರೆ ಸೆಳೆಯಲಿಕ್ಕೆ?
ಕೌರವನ ಸಭೆಗಿಂತ ಪವರ್ ಆಗಿರುವುದದು.
ಆ
ಚಪ್ಪಲಿ ತೂರಾಟ, ಮೈ ಕೈಲಿ ಗುದ್ದಾಟ, ಮೈಕ್ ಕಿತ್ತಾಟ, ಅದು ಬೆಂಕಿ ಕಣೆ. ಬೆಂಕಿಯಲ್ಲಿ
ಬೆಂಕಿಯನ್ನು ತಂಪು ಮಾಡೋದಕ್ಕೆ ನಾನು ಇಲ್ಲವೇ ಮಹಾರಾಜ?
ಬೆಂಕಿಯಲ್ಲಿ ತಂಪು ಕಂಡೆನು.
ನನ್ನ ನಾನು ಕಂಡು ಕಂಡು ಕಂಡೆನು.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ.
ಏನೋ ನನಗೆ ದಣಿವಾದಂಗಟ್ಟೆ ಏನೋ 4 ನೀರು ಕುಡಿದು ಬರಂಬ.
ನನಗ್ ದಣವಾಗೈತೆ, ನಾನ್ ಸ್ವಲ್ಪ ನೀರ್ ಕುಡ್ದು ಬರ್ತೀನಿ.
ನಾನು ಕೂಡ ನೀರು ಕುಡಿದು ಬರ್ತೀನಪ್ಪ.
ಆಕೆ ಹೋಗ್ಯಾರಂತ ನೀವು ಹೋತೇನು?
ಏ ಮತ್ತೆ
ಕುರ್ರು ಕುರ್ರು ಅಂತ ಸೊಂಡಿಗೆ ಹಪ್ಪಳ ತಿಂಬಕ್ ಬರಂಗಿಲ್ಲ, ಸಿರು ಸಿರು ಅಂತ ಉಗ್ಗಿ ಸುರಿಯಕ್ ಬರಂಗಿಲ್ಲ. ಹೋದಾನಂತ ಹೋದಾನ ಆಕೆಯಿಂದ
ಆಕೆ ಕುಡಿಯಕ ನಾನು ಓದ್ತೇನೆ ಕುಡಿಯೋದು ನೀರು.
ಆಕೆ ಹೇಳ್ಬೇಕು ನೀನು.
ಏ, ನಾನ್ ನೀರ್ ಕುಡ್ದು ಬರ್ತೀನಪ್ಪ.
ಈ ನಮೂನೆ ನಮ್ಮನ್ನ ಯಾಕೆ ದಣಿಸ್ತೀರ? ಸುಮ್ಮನೆ ನಮ್ಮನ್ನ ಕೈ ಬಿಟ್ಬಿಡು.
ಅವಳೇ ಹೇಳಿ ನಿನಗೆ, ಆಕಿಂದ ಹೋಗ್ಬೇಡಪ್ಪ, ಇನ್ನು ಕುರು ಕುರು ಅಂತ ಹಪ್ಪಳ ಸೊಂಡಿ ತಿಂಬಕ್ ಬರಂಗಿಲ್ಲ, ಸುರು ಸುರು ಅಂತ ಉಗ್ಗಿ ಸುರಿಯಕ್ ಬರಂಗಿಲ್ಲ. ಮುದೇನಾಗಿ ಇನ್ನ ಹೆಣ್ಣು ಚಪಲ ಬಿಟ್ಟಿಲ್ಲಲ್ಲೋ ನೀನು, ನಮ್ಮಂತ ಹುಡುಗರು ಹಿಡ್ಕೋಬೇಕು.
ನಮಸ್ಕಾರ ಪೋ ಸರ್ ಸೌಕರ್ರೆ.
ನಮಸ್ಕಾರ. ಇದೇನು ಹೊಸ ನಮೂನೆ ಮಾಡಕತ್ತೀರ?
ಸ್ವಲ್ಪ ಸುಧಾರ್ಶ
ಈಗ ಬರೋಬ್ಬರ ಆಯ್ತು. ರಾತ್ರಿ ಬಣ್ಣ ಬಡ್ಕೊಂಡು ಸಾಡೆ, ಈಗ ಹಗಲೂ ಶುರು ಮಾಡ್ಯಾವ, ಎಲ್ಲ ಸಾಕಾಗಿ. ಏ ಅಪ್ಪ
ಬಾ.
ಅಲ್ಲಪ್ಪ, ಈಗ ಆ ವೇಷಗಾರ್ತಿ ಕುಲ್ದತ್ತಿದ್ದೀಯೇನ?
ಅಲ್ಲಲ್ಲಿ ಟೈಮ್ ಬಂದಾಗ ವೇಸ್ಗಾರ ಮನೆ ಬೀಗ್ತಾನಾದ್ರೂ ಮಾಡ್ಬೇಕಾಗ್ತದೆ. ವೇಸ್ಗಾರ ಕಾಲದಾಗ ವೇಸ್ಗಾರ ಮನೆ ಬೀಗ್ತಾನಾದ್ರೂ ಮಾಡ್ಬೇಕಾಗ್ತದೆ.
ಹೌದೋಳು, ಒತ್ತು ನೋಡಿ ಛತ್ರ ಏರ್ಸೋ ಮನುಷ್ಯ ಅಲ್ಲ ನೀನು.
ಮತ್ತೇನು ಭೂಪತಿ, ಏನ್ ಛತ್ರಿ ಏರ್ಸೋ ಮನುಷ್ಯನಂತ ಈಗ ಮತ್ತೇನು ಭೂಪತಿ ಹೇಳು?
ವೇಶ್ಯಾರ ಮನೆ ಏನ್ ತಿಳ್ಕೊಂಡು
ಅದಕ್ಕಾಗಿ ಬಿಟ್ಟಿನಲ್ಲಪ್ಪ ನಮ್ಮಪ್ಪನ ಹಾಕ್ಕೊಂಡು ನಡಿ.
ನಮಸ್ಕಾರ ರೀ ಸಾವ್ಕಾರ್ರೆ.
ಹೋ ಸೆಕೆಂಡ್ ಓಡ್ಲೇಡಿ. ನಾನ್ಯಾರೋ ಹುಡುಗಿ ಈ ನಮೂನು ವೇಷ ಹಾಕಳ ಅಂತ ತಿಳ್ಕೊಂಡಿದ್ದೆ.
ಹೋಗ್ಬೇಡ, ಸೆಕೆಂಡ್ ಹ್ಯಾಂಡ್ ಅಂತ
ನೋಡ್ರಿ ಸಾವ್ಕಾರ್ರೆ, ಯಾಗಂತ ನಿಮ್ ಮಗ
ಅವ್ನು ಏನ್ ಗೊತ್ತದೆ, ನಮ್ದು ವೇಶ್ಯಾರ ಮನೆ ಬೀಗ್ತಾನ ಮಾಡಿರೋದು, ನಮ್ದೆಲ್ಲ ಇದು ಮಾಡಿರೋದು, ಅವನೇನ್ ಗೊತ್ತದ ಹುಡುಗ.
ನಾನು ಸುಮ್ಮನೆ ಇರೋದಿಲ್ಲ. ಮೊದಲು ನಾನು ಭಾಗ ಕೊಡ್ತೀಯ ಇಲ್ಲ ನೀನು ಕುತ್ತಿಗೆ ಹೆಚ್ಚಿಗೆ ಆದ್ರೂ ನಾನು ಬಾ ಅಂತೀನ, ಬಾ ಬಾ ಅಂತೀನಿ, ಕುತ್ತಿಗೆ ಹೆಚ್ಚಿಗೆ ಬಿಡ್ತೀನಿ ಈಗ.
ಬಾತಿದ್ರ ಬಾಗ ಬಾಗ.
ಏ ಇನ್ಯಾವ ಭಾಗ ಭಾಗ ಅಂತ ಕರಿತಿದ್ರು ನೀವು?
ಏ ನಿಮ್ ಬಿಡಕಲ್ಲ, ಕುತ್ತಿಗೆ ಹೆಚ್ಚಿಗೆ ಆದ್ರೂ ನಾನು ಬಾ ಅಂತೀನಪ್ಪ.
ಏ ಸಾರಥಿ, ಸಾರಥಿ, ನೀ ಬಂದ್ಬಿಡು ಅವ್ರು ಸಾಯ್ಲಿ.
ಸಾಕಾಯ್ತ ನಾನ ಭಾಗ ಮಾಡ.
ಸಾರಥಿ, ನೀನ್ ಈ ಕಡೆ ಬಾ, ಅವ್ರು ಸಾಯ್ಲಿ. ಸಾಯ್ಲಿ, ಅವ್ರು ಸಾಯ್ಲಿ, ಬಾ ನೀನ್.
ಅಂತೂ ನಮ್ಮಿಬ್ಬರ ನಾಟಕ ನೋಡಿ
ಅಂತೂ ನಮ್ಮ ನಾಟಕದ ಮೋಡಿ ಕೋಡಿಯಾದ ಆ ತಿರುಪತಿ ನಮಗೆ 20 ಲಕ್ಷ ರೂಪಾಯಿ ಎಗ್ರ್ಯಾವಂತೇಳಿ
ಅವರೇ ಇಬ್ರು ಎಗರಿ ಬಿಟ್ರು.
ಮಂಗೆ ಆದಂಗ ಆಗ್ಯಾನ, ನಾನು ರಾಜ ಆದಂಗ ಆಗ್ಬಿಟ್ಟಿನಿ ಸುಮ್ ಸುಮ್ನೆ ಹೇಳ್ಕೊಂತ.
ಬರೀ ಮಹಾರಾಜ. ಅಯ್ಯ, ಆಗ ಮೆರೆಯೋದಷ್ಟೇ ಅಲ್ಲ, ಇನ್ನು ಮುಂದೆ ನಿಜವಾದ ಮಹಾರಾಜಾಗ ಮೆರಿತಿ, ಸುಮ್ಮನಿರು.
ಅದು ಹೆಂಗ?
ಆ ಅದ್ ಹೆಂಗ? ಆ ರಾಕ್ಷಸರದಾರಲ್ಲ ಅವ್ರ ಕಡೆಯಿಂದ.
ಏನು ತಿರುಪತಿ ರಾಸಲೀಲೆ ಪುತ್ರ ಅಂತ ಇದೇನ ರಾಕ್ಷಸ ಅಂತ?
ಹೌದು ಸಾರಥಿ,
ಹ್ಮ್
ನಾನು ಬಾಯಿಲಿ, ನಾನು ತಿರುಪತಿ ಅದೇನಲ್ಲ, ಅವನ ರಹಸ್ಯ ಎಲ್ಲ ನಾನು ತಿಳ್ಕೊಂಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಇನ್ನೂ ರಹಸ್ಯ ತಿಳ್ಕೊಳ್ಳೋದಿದೆ.
ಹ್ಮ್
ಇನ್ನು ಒಂದೇ ಒಂದು ರಹಸ್ಯ ಗೊತ್ತಾಯ್ತು ಅಂದ್ರೆ ನೀನೇ ಮಹಾರಾಜ, ನಾನೇ ರಾಣಿ.
ಹ್ಮ್ ಇಲ್ಲ, ನಾನೇ ಮಹಾರಾಜ ಅಂತೇಳಿ ನಾನು ನೋಡುವಂತ ಕೈ ಬಿಟ್ಟಿ ಅಂತ ನೀನು.
ಏ
ಹ್ಮ್
ನೀನು ಹಂಗೆಲ್ಲ ಬಿಡೋದಿಲ್ಲ ನೋಡು.
ಹ್ಮ್ ಹ್ಮ್
ಈಗ ಅವ್ರ ಮನೆಗೆ ಹೋಗೋಣ. ಅವ್ರ ಮನೆಗೆ ಹೋಗಿ ಅವ್ರ ರಹಸ್ಯ ಎಲ್ಲ ತಿಳ್ಕೊಂಡು ಮುಂದಿಂದು ವಿಚಾರ ಮಾಡೋಣ ಬಾ.
ಆಯ್ತು.
ಹತ್ತಿರ ಇಷ್ಟು ದಿವಸ ನೌಕರಿ ಮಾಡಿದರೂ ಆತನ ಕೆಲಸ ಕಾಯಕಗಳೆಂಬುದು ಅರ್ಥಕೊಳ್ಳಲಾಗದೆ. ಈ ಆಟೋಮೆಟಿಕ್ ಕ್ಯಾಮರಾವನ್ನು ಇಲ್ಲಿ ಯಾರೋ ಒಂದು ಹೆಣ್ಣು ತೆಗೆದುಕೊಂಡು ಹೋಗುತ್ತಾ ಅಂತ ಹೇಳಿದ್ರು, ಯಾರೋ ಕಾಣಿಸ್ತಾ ಇಲ್ಲ.
ಸುಮ್ಮನೆ ನನ್ನ ಮೇಲೆ ಅಪವಾದ ಹೊರಿಸಬೇಡಿ.
ನೋಡುವವರ ಕಣ್ಣಿಗೆ ನೀನೊಬ್ಬ ಕಳ್ಳ, ಆದ್ರೆ ನೀನು ಮನಸ್ಸಿನಿಂದಲೇ ಕಳ್ಳನಾಗಿರುವೆಯಾ? ನನ್ನ ಬಾಳಿನಲ್ಲಿ ನಡೆದ ವಿಷಯ ಸನ್ನಿವೇಶಗಳ ಬಗ್ಗೆ ತಿಳಿಸಲು ನನಗೀಗ ಸಮಯವಿಲ್ಲದಂತಾಗಿದೆ. ನೋಡು, ಈ ಡೈರಿಯಲ್ಲಿ ಪ್ರತಿಯೊಂದು ವಿಷಯವನ್ನ, ನನ್ನ ಜೀವನದ ಕಥೆಯನ್ನ ಬರೆದಿಟ್ಟಿದ್ದೇನೆ, ತೆಗೆದುಕೋ.
ಕ್ಷಮಿಸಬೇಕು ಭಾರತಿ. ಹಾ, ತೆಗೆದುಕೋ ಈ ಕ್ಯಾಮರಾ.
ಸರಿ, ಈ ಕ್ಯಾಮ್ರಾವನ್ನ ಅಲ್ಲಿಟ್ಟುಬಿಡು. ಅರ್ಜುನ್, ರಣತುಂಗ ಬರ್ತಾ ಇದ್ದಾನೆ.
ಓಡಿ ಹೋಗ್ತಾ ಇದೆ. ಏನು ಪರಿದಾಟ, ಏನು ಪರಿದಾಟ! ಪ್ರಣಯದಾಟಕ್ಕೆ ಆ ಪರಮಾತ್ಮನೇ ಪಥವ ತಪ್ಪುವನಂತೆ. ಹೆಣ್ಣಿನ ಆ ಕಣ್ಣಿನ ಆಕರ್ಷಣೆಗೆ ಆ ಜನ್ಮ ಬ್ರಹ್ಮಚಾರಿಗಳೇ ಜಾರುತ್ತಲ ಕಿಳಿಯುವರು ಎಂಬ ಕತೆ ಈ ಕಟ್ಟ ಬ್ರಹ್ಮಚಾರಿಯ ಬಾಳ ಮುಖವನ್ನು ತಿಳಿಸಿದಾಗ ಗೊತ್ತಾಯಿತು ಅದರ ಸತ್ಯ ಸತ್ಯತೆ. ಅಣ್ಣ ಕಟ್ಟಿಕೊಂಡ ಹೆಣ್ಣಿನ ಜೋಡಿ ಎಂದರೆ ಮಿಳಿನಾಗರದಿದ್ದ ಈ ರಣತುಂಗ ಇಂದು ಇಂದು ಭಾರತೀಯ ಇಡೀ ಹೃದಯದಲ್ಲೆಲ್ಲ ಆಹುತಿ ಕೊಡ್ತೇನೆ. ಎಂತಹ ಮೋಡಿ ಮಾಡಿರುವಳು ಆ ಮೋಹದ ಹೆಣ್ಣು. ಅಣ್ಣ ಕಟ್ಟಿಕೊಂಡ ಹೆಂಡತಿಯಾದರೇನು, ಇಟ್ಟುಕೊಂಡ ಸೂಳೆಯಾದರೇನು, ತಮ್ಮನ ಸ್ಥಾನದಲ್ಲಿದ್ದ ನನಗೆ ಅತ್ತಿಗೆಯಾಗಬೇಕು ಎಂಬ ನೆನಪು ನೆನಪಿಗೆ ಬಿದ್ದಿದೆ. ಎಂಥ ಮೋಡಿ ಮಾಡಿರುವಳು ಆ ಮೋಹದ ಹೆಣ್ಣು ನಾನು ಕಾಣೆ. ಒಮ್ಮೆಯಾದರೂ ಅವಳನ್ನ ಕದ್ದು ನೋಡಬೇಕು ಎನಿಸುತ್ತದೆ. ಯಾರದು? ಯಾರು ಹೇಳಿ ಪ್ಲೀಸ್. ನೀನಾ ನನ್ನ ಕಣ್ಣು ಮುಚ್ಚಿದ್ದು?
ದೊಂಬಿಯ ಪ್ರಣಯನಾದಕ್ಕೆ ಹುಡುಗಾಟಿಕೆ ಆಡುವ ಈ ಹೂವಿಗಲ್ಲದೆ ಹೂವಾಡಗಿತ್ತಿಗೆ ಬರಲು ಸಾಧ್ಯವೇ?
ಭಾರತಿ, ನನ್ನ ದೇಹದ ಮೇಲೆ ಅಧಿಕಾರ ಚಲಾಯಿಸುವಷ್ಟು ಧೈರ್ಯ ಬಂದಿತ್ತೆ ನಿನಗೆ. ನನ್ನನ್ನು ಕಂಡರೆ ಭಯವಾಗುವುದಿಲ್ಲವೇ?
ನಾಗಸ್ವರಕ್ಕೆ ಹೆಡೆಬಿಚ್ಚಿ ಹಾಡುವ ನಾಗರಾಜನ ಈ ನಾಗರಾಜ ಕಚ್ಚುತ್ತಾನೆ ಎಂಬ ಭಯ ನನಗಿನ್ನಿಲ್ಲ.
ಅಂದರೆ ನಿನ್ನ ಸೌಂದರ್ಯಕ್ಕೆ, ನಿನ್ನ ಸೌಂದರ್ಯದ ಸ್ಪರ್ಶಕ್ಕೆ ಸೋತು ನೀನು ಆಡಿಸಿದಂತೆ ಆಡುವ ನಾಗನೆಂದು ತಿಳಿದಿರುವೆಯಾ ನನ್ನನ್ನು?
ಆ ನಾಗರಾಜನಿಗೆ ಕಣ್ಣಲ್ಲಿ ಮಾತ್ರ ಕೋಪವಿರುತ್ತದೆ. ಆದ್ರೆ ಈ ನನ್ನ ನಾಗರಾಜನಿಗೆ ಕಣ್ಣಲ್ಲಿ, ಮೂಗಿನಲ್ಲಿ, ಬಾಯಲ್ಲೂ ಕೋಪ. ಸೋತವಳು ನಾನು ರಾಜ, ನೀವಲ್ಲ.
ಭಾರತಿ, ಸಾಕು ಸಾಕು. ನಿನ್ನ ವೈಯಾರ ಮಾತುಗಳನ್ನಾಡಿ ಮೋಹದ ಹೊಗೆ ಎಬ್ಬಿಸುವುದು. ಆರಿದ ನದಿಯ ಬೆಂಕಿಯಿಂದ ಮತ್ತೆ ಮತ್ತೆ ಮನಸ್ಸನ್ನು ಕೆದರಿ ಕಲಗದೆ ಮುಕ್ತಾಯ ಹೇಳಿಬಿಡು ನೀನು ನಡೆಸಿರುವ ಪ್ರೇಮ ಪರೀಕ್ಷೆಗೆ. ಇಲ್ಲದಿದ್ದರೆ ಈ ಕೊಲೆಗಡಕ ಕೊಡಿಸಬೇಕಾದೀತು ಈ ಲೋಕದಿಂದ ನಿನಗೆ ಮರಣದೀಕ್ಷೆ.
ಪ್ರೇಮ ಸ್ವರ್ಗ ಸಿಗದೆ ದೀಕ್ಷೆಯಲ್ಲಿಂದ ಬರಬೇಕು ನನಗೆ. ಯಮನನ್ನೇ ಗೆದ್ದ ಹೆಣ್ಣು ಸ್ವರೂಪ ನಾನು. ಅಂದಾಗ ನಿಮ್ಮಂಥ ರಸಿಕರು ಕೊಡುವ ಶಿಕ್ಷೆಗೆ ಹೆದರುತ್ತೇನೆಯೇ?
ಭಾರತಿ, ಹುಡುಗಾಟಿಕೆ ಆಡಬೇಡ. ನನ್ನ ಮತ್ತೊಂದು ಮುಖ ನೋಡಿಲ್ಲ ನೀನು.
ಮನಮೆಚ್ಚಿದ ಹುಡುಗನ ಜೊತೆ ಹುಡುಗಾಟಕವಾಡದೆ ಮೌನವಾಗಿರಬೇಕೆ?
ಭಾರತಿ, ಬೇಡ ಭಾರತಿ. ಭಾರತಿ,
ಕೊಲ್ಲಿ ನೋಡೋಣ.
ಭಾರತಿ,
ನಡೆಯಲಿ ತಮ್ಮ ಪ್ರತಾಪ.
ಭಾರತಿ, ತಪ್ಪು ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡುತ್ತಿರುವೆ.
ಯಾವುದು ತಪ್ಪು?
ಅಗ್ನಿಯ ನಾಲಿಗೆ ಚಾಚಿದ್ದರು, ಅಗ್ನಿಯ ನಾಲಿಗೆ ಚಾಚಿದ್ದರು ಅದರ ಸ್ಪರ್ಶ ಬಯಸುವುದು ತಪ್ಪು. ವಿಷದ ಹೊಂಡ ಎಂದು ಗೊತ್ತಿದ್ದರೂ ಅದರಲ್ಲಿ ನೀರು ಕುಡಿಯುವುದು ತಪ್ಪು.
ಹರೆಯದ ಹೊಂಡವನ್ನು ವಿಷದ ಹೊಂಡೆಂದು ತಿಳಿದು ನಿನ್ನ ಯೌವನಕ್ಕೆ ನೀನು ಮಾಡುತ್ತಿರುವ ತಪ್ಪು. ಬಯಸಿದ ಹೆಣ್ಣನ್ನು ತಪ್ಪು ಎನ್ನುವುದಾದರೆ ಬಾನು ಭೂಮಿ ನೋಡುವುದು ತಪ್ಪು, ಭೂಮಿ ಹಸಿರಾಗುವುದು ತಪ್ಪು, ದುಂಬಿ ಹೂವನ್ನು ಬಯಸುವುದು ತಪ್ಪು, ಹೂವು ಹಣ್ಣಾಗುವುದು ತಪ್ಪು ಅಲ್ಲವೇ?
ಅನ್ನ ಕೈ ಹಾಕಿದ ಹೆಣ್ಣಿಗೆ ತಮ್ಮ ಕೈ ಹಾಕುವುದು ಮಹಾ ತಪ್ಪು. ತಪ್ಪು ಒಪ್ಪಿನ ವಿಮರ್ಶೆ ಮಾಡದೆ ನಿನಗೆ ಬುದ್ಧಿ ಕಲಿಸಲು ಹೋಗಿ ನಾನೇ ಬುದ್ಧಿ ಸೂರ್ಯನ ಆಗಿ ಒದ್ದಾಡುತ್ತಿರುವೆ. ನಿನ್ನ ಹರೆಯ ವಲಸಿ
ರಸಿಕನ ಲಕ್ಷಣವದು.
Bharathi, I love you, I love you.
I love you Ranatunga.
ಸಹಸ್ರಾರು ವರ್ಷಗಳಿಂದ.